Kannada ಚಿತ್ರರಂಗ ಎಂದರೆ ವರನಟ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರದ್ದೇ ದಾರಿಯಲ್ಲಿ ನಡೆ ನುಡಿ ಅನುಸರಿಸಿ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು hat trick hero doctor Shivaraj Kumar ಅವರು. ಅವರ ಡ್ಯಾಡಿ ಚಿತ್ರದ ಚಿತ್ರೀಕರಣಕ್ಕಾಗಿ ಚಿಕ್ಕಬಳ್ಳಾಪುರದ ನಂದಿಬೆಟ್ಟ ಹಾಗೂ ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಚರ್ಚ್ನಲ್ಲಿ ಶೂಟಿಂಗ್ ಮುಗಿಸಿ ನಂತರ ಶಿವರಾಜ್ ಕುಮಾರ್ ಮತ್ತು ಅವರ ಧರ್ಮಪತ್ನಿ ಗೀತಾ ಶಿವರಾಜ್ ಕುಮಾರ್ ನಗರದ ಟೌನ್ ಹಾಲ್ ಬಳಿ ಇರುವ ಅಭಿಮಾನಿ ಮಹೇಶ್ ಮನೆಗೆ ಭೇಟಿ ಕೊಟ್ಟರು. ದುಬಾರಿ ಕಾರಿನಲ್ಲಿ ಬಂದ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ದಂಪತಿಗಳನ್ನು ಅಭಿಮಾನಿ ಮಹೇಶ್ ಕುಟುಂಬದವರು ಅದ್ದೂರಿಯಾಗಿ ಬರಮಾಡಿಕೊಂಡು ಯೋಗಕ್ಷೇಮ ವಿಚಾರಿಸಿ ಮಧ್ಯಾಹ್ನದ ಊಟ ಸವಿದು ಹೋಗಿದ್ದಾರೆ. ಚಿಕ್ಕಬಳ್ಳಾಪುರದ ಮಹೇಶ್ ಕುಟುಂಬಕ್ಕೆ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಮಹೇಶ್ ಕುಟುಂಬಕ್ಕೂ ನಟ ಶಿವರಾಜ್ ಕುಟುಂಬಕ್ಕೂ ಉತ್ತಮ ಸಂಬಂಧ ಇದ್ದು, ಚಿಕ್ಕಬಳ್ಳಾಪುರದ ಕಡೆ ಚಿತ್ರೀಕರಣ ಇದ್ದಾಗಲೆಲ್ಲ ಮಹೇಶ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬದ ಜೊತೆ ಸ್ವಲ್ಪ ಕಾಲ ಕಳೆದು ಹೋಗುವುದಕ್ಕೆ ಮಹೇಶ್ ಕುಟುಂಬಸ್ಥರು ಖುಷಿ ಪಡ್ತಿದ್ದಾರೆ. ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಚಿಕ್ಕಬಳ್ಳಾಪುರದ ಮಹೇಶ್ ಅವರ ಮನೆಗೆ ಬರುವುದು ಅಭಿಮಾನಿಗಳಿಗೆ ಗುಪ್ತವಾಗಿಟ್ಟಿದ್ದು, ಸದ್ದಿಲ್ಲದೆ ಬಂದು ಸದ್ದು ಮಾಡಿ ಹೋಗಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಶಿವರಾಜ್ ಕುಮಾರ್ ಬರುವ ವಿಚಾರ ತಿಳಿದ ಕೆವಿ ದತ್ತಿ ಅಧ್ಯಕ್ಷ ನವೀನ್ ಕಿರಣ್ ಮತ್ತು ಕೆಲ ಅಭಿಮಾನಿಗಳು ಸೇರಿ ಶಿವಣ್ಣ ಅವರನ್ನು ಸನ್ಮಾನಿಸಿದರು. ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನು ಕಂಡು ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿ ಪಟ್ಟಿದ್ದಾರೆ.
ನನ್ನ ಹೆಸರು ಮಮತಾ ಮಹೇಶ್ ಅಂದ್ಬಿಟ್ಟು. ಶಿವರಾಜ್ ಕುಮಾರ್ ಅವರು ನಂದಿ ಹಿಲ್ಸಲ್ಲಿ ಡ್ಯಾಡ್ ಶೂಟಿಂಗ್ ಇತ್ತು, ಅಲ್ಲಿ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಇಲ್ಲಿ ಚಿಕ್ಕಬಳ್ಳಾಪುರದ ಚರ್ಚಲ್ಲೂ ಶೂಟಿಂಗ್ ಇತ್ತು. ಮಧ್ಯೆ ನನ್ನ ಮಗನಿಗೆ ಅವ್ರು ತುಂಬ ಆತ್ಮೀಯರಾಗಿದ್ದಾರೆ. ಅದರಿಂದ ಅವ್ರು ನಮ್ಮ ಮನೆಗೆ ಬಂದು ಊಟ ಎಲ್ಲ ಮಾಡಿ, ದಂಪತಿಗಳಿಬ್ಬರು ಬಂದಿದ್ದರು, ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರು. ಬಂದು ಊಟ ಮಾಡಿಕೊಂಡು ಇಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಮತ್ತು ಎಲ್ಲ ಅಭಿಮಾನಿಗಳು ಬಂದಿದ್ದರು, ಅವ್ರ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡು ಇದು ಮಾಡಿ ಇದು ಮಾಡ್ಕೊಂಡು ಹೋಗಿದ್ದಾರೆ.
ಸೊ ನೀವು ಒಬ್ಬ ಸ್ಟಾರ್ ನಟರು ನಿಮ್ಮ ಮನೆಗೆ ಭೇಟಿ ಕೊಟ್ಟವ್ರು, ನಿಮ್ಗೆ ಎಷ್ಟು ಖುಷಿ ಆಗ್ತದೆ ಅದು ನೋಡಿದ್ರಲ್ಲ ಏನೋ ಅನ್ಸುತ್ತೆ?
ಮೊದಲಿಂದನೂ ನಮ್ಮ ನಮ್ಮ ಹಸ್ಬೆಂಡ್ಗೂ ತುಂಬ ಡಾಕ್ಟರ್ ರಾಜ್ಕುಮಾರ್ ಅಂದರೆ ತುಂಬ ಇಷ್ಟ ಅವ್ರಿಗೂನು.
ಹ್ಞೂ
ಹಂಗಾಗಿ ಅವರೂ ರಾಜ್ಕುಮಾರ್ ಜೊತೆ ತುಂಬ ಫೋಟೋಸು ಇವು ಎಲ್ಲ ತೆಗೆಸ್ಕೊಂಡಿದ್ದಾರೆ, ಅವ್ರನ್ನೂ ತುಂಬ ಭೇಟಿ ಮಾಡಿದ್ದಾರೆ.
ಹ್ಞೂ
ಆ ರೀತಿ ಮೊದಲಿಂದನೂ ಇದೆ ಅವ್ರಿಗೂನು ಬಾಂಡಿಂಗ್ ಚೆನ್ನಾಗಿದೆ.
ಬಾಂಡಿಂಗ್. ಹ್ಞೂ
ಅಂದರೆ ಈ ಸಲ ನನ್ನ ಮನೆ ಟ್ರಿಪಲ್ ಆರ್ ಪಿಕ್ಚರ್ ಪ್ರೀ ರಿಲೀಸ್ಗೂ ಬಂದಿದ್ದರು ಶಿವರಾಜ್ ಕುಮಾರು. ಬಟ್ ಅವತ್ತು ತುಂಬ ಕ್ರೌಡ್ ಆಗೋಗ್ಬಿಟ್ಟಿದ್ರು. ಸೊ ಅದಕ್ಕೆ ಅವ್ರು ಅವತ್ತು ಹಂಗೆ ರಿಟರ್ನ್ ಹೊರಟ್ಬಿಟ್ರು. ಒಳಗೆ ಬಂದು ಒಂದು ಸೆಕೆಂಡು ಇದ್ಬಿಟ್ಟಿರು, ಹಂಗೆ ಹೊರಟ್ಬಿಟ್ರು. ಮತ್ತು ಈಗ ಬಂದಿದ್ದರು. ಸೊ ಇವ ಈ ಸಲ ಒನ್ ಅವರ್ ಹಂಗಿದ್ದು ಇದು ಮಾತಾಡಿಕೊಂಡು ಊಟ ಎಲ್ಲ ಮಾಡಿ ಹೋಗಿದ್ದಾರೆ.
ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಅದು ಬಂದು?
ಖುಷಿ ಆಯಿತು ಬಂದಿದ್ದಕ್ಕೆ.
ಹಾಂ ಹಾಂ
ಒಬ್ಬ ಸ್ಟಾರ್ ನಟರು ಭೇಟಿ ಕೊಟ್ಟಿದ್ದಾರಲ್ವ, ಅದರಿಂದ ಖುಷಿಯಾಗಿದೆ.
ಯಾರು?
ಅಂದರೆ ಯಾರಿಗೂ ತುಂಬ ಪಬ್ಲಿಕ್ ಮಾಡಿರಲಿಲ್ಲ, ಆದ್ರೂ ಬಂದಿದ್ದರು. ಬಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಇದು ಮಾಡಿ ಹೋದರು. ಮತ್ತು ಇಲ್ಲೂ ಊಟ ಮುಗಿಸ್ಕೊಂಡು ಚರ್ಚಲ್ಲಿ ಶೂಟಿಂಗ್ ಇತ್ತು, ಮತ್ತು ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಹೋಗಿದ್ದಾರೆ.
ಬೇರೆ
ಮಾತುಕತೆ?
ಇಲ್ಲ, ಮಾಮೂಲಿಯಾಗಿ ಜನರಲ್ಲಾಗಿ ಮಾತಾಡಿದ್ರು ಅಷ್ಟೇನೆ.
ಸೊ ನೀವು ತಾಂಬೂಲ ಎಲ್ಲ ಕೊಟ್ಟಿದ್ದೀರಲ್ಲ ಬಂದು,
ಹಾಂ, ತಾಂಬೂಲ ಎಲ್ಲ ಕೊಟ್ಟು ಇದು ಮಾಡಿದ್ವಿ.
ಯಾವ ರೀತಿ ಬರಮಾಡ್ಕೊಂಡ್ರು?
ಮಾ ಅವ್ರಿಗೆ ಆರತಿ ಎಲ್ಲ ಮಾಡಿಬಿಟ್ಟು ಇದು ಮಾಡ್ಕೊಂಡ್ವಿ. ನಮ್ಮ ಜೊತೆಗೆ ಕೆ ವಿ ಕೆ ನವೀನ್ ಕಿರಣ್ ಅವರು ಎಲ್ಲ ಇದ್ದರು. ಎಲ್ಲ ಅವ್ರಿಗೂ ಸನ್ಮಾನ ಅದು ಮಾಡಿ ಇದು ಮಾಡಿದ್ವಿ.
ಖುಷಿ ಪಟ್ರಕ್ಕ ಅವರು ಈ ಥರ ಮಾಡಿದ್ರು?
ಹಾಂ, ಎಲ್ಲ ಖುಷಿಪಟ್ಟರು ಅವರು.
Tadanahalli Ramesh, C T V news, Chikkaballapur.